ಒಂದು ವೇಳೆ ನೀವಿಬ್ರು ಮದುವೆ ಆದರೆ ನಿನ್ನ ಧರ್ಮಕ್ಕೆ ಅವಳನ್ನ ಕನ್ವರ್ಟ್ ಮಾಡ್ಕೊಳ್ತೀಯಾ ಅಥವಾ ಅವಳ ಧರ್ಮಕ್ಕೆ ನೀನೇ ಕನ್ವರ್ಟ್ ಆಗ್ತೀಯಾ?
ಒಂದು ಹತ್ತು ಸಾವಿರ ಕೊಟ್ಟರೆ ಹೋಗುತ್ತೆ ಆ ಕಮೆಂಟ್. ಒಂದು ಹತ್ತು ಹತ್ತು ಸಾವಿರ ಕೊಟ್ಟರೆ ಹತ್ತು ಸಾವಿರ ಲೈಕ್ಸ್ ಬರ್ತವೆ. That is not the my my will and wish. ನಮ್ಗೆ ಆರ್ಗ್ಯಾನಿಕ್ ಆಗಿ ಆಗಬೇಕು ಇವು. ಎಷ್ಟು ವ್ಯೂಸ್ ಆಗುತ್ತೋ ನೋಡೋಣ. ಈ ಒಂದು ನಿರಂತರ ರಾಕ್ಷಸ ಪ್ರಯತ್ನ ನಡೀತದೆ ಸರ್ ಈ ಸಿನಿಮಾ ಮೇಲೆ. ನನ್ನ ಫಸ್ಟ್ ಒಂದು ಡೈಲಾಗ್ ಇತ್ತು, ನೀನು ಕಾರ್ತಿಕ್ ಗೌಡ ಅಲ್ಲ ಅಂತೇನೋ ಕೇಳ್ತಾರೆ ಅವ್ರು ನನ್ನ. ನಾನು ಹೌದು ಸರ್ ಅಂತ ಅಷ್ಟೇ ನಂದು, ಹೌದು ಅಂತ. ಬಟ್ ಹೌದು ಅಂದರೆ ಸುಮ್ಮನೆ ತಲೆ ಹಿಂಗೆ ಬಾಗ್ ಅಲ್ಲಾಡಿಸ್ತೀನಿ. ಸೊ ಅವರು ಕರೆದುಬಿಟ್ಟು ಎಷ್ಟನೇ ಸಿನಿಮಾ ನಿಮ್ದು ಅಂದರು. ಸರ್ ಫಸ್ಟ್ ಸಿನಿಮಾ ಅಂದೆ. ಗುಡ್, ಹಂಗೆ ಕಾಣಿಸಲ್ಲ ಅಂತಂದ್ರು. I don't talk to the cameras, I want to talk to the person who's behind the camera. ನನ್ನ ಜರ್ನಿ ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ಬೇಕಾದ್ರೆ I could not control sir. ಅದು ಸುಮ್ಮನೆ ಒಂದು ಎರಡು ಹನಿ ಬಂತು, ಪಕ್ಕದಲ್ಲಿ ಯಾರೋ ಹಿಂಗೆ ಬೆನ್ ತಟ್ಟಕ್ಕೆ ಬಂದ್ರೆ ಸಮಾಧಾನ ಮಾಡ್ಕೊಳ್ಳಿ ಅಂತ. ಆ ಸಮಾಧಾನ ಮಾಡ್ಕೊಳಕ್ಕೆ ಆಗ್ಲೇ ಇಲ್ಲ, ಎದ್ದೋಗ್ಬಿಟ್ಟೆ ನಾನು. ನಾನು ನನ್ನ ನಾನು ಬ್ಯಾರಿಕೇಡ್ ರಿಸ್ಟ್ರಿಕ್ಟ್ ಹಾಕೊಂಬಿಟ್ಟೆ ಸರ್. ನಾನು ಯಾವುದೇ ಕಷ್ಟ ಬಂದರೂ ನಾನು ಒಳ್ಳೆ ಕಾರಲ್ಲೇ ಓಡಾಡಬೇಕು, ಯಾವುದೇ ಕಷ್ಟ ಬಂದರೂ ಒಳ್ಳೆ ಮನೇಲಿರಬೇಕು, ಒಳ್ಳೆ ಜಾಗದಲ್ಲಿ ಹೋಗಿ ತಿಂಡಿ ತಿನ್ನಬೇಕು ಅನ್ನೋದು ನನಗೆ ನಾನು ಕಂಪ್ಲೀಟ್ ರಿಸ್ಟ್ರಿಕ್ಷನ್.
Very good. ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನಾನು ಬಹಳ ಕಾಲದಿಂದ ನಿಮಗೆ ನನ್ನ ಚಾನಲನ್ನು ನೋಡಿ ಸಬ್ಸ್ಕ್ರಿಪ್ಷನ್ನನ್ನು ಮಾಡಿ ಮತ್ತೆ ಬೆಲ್ ಐಕನ್ ಒತ್ತಿ ನಮ್ಮೊಟ್ಟಿಗಿರಿ ಅನ್ನುವಂಥ ಈ ಪ್ರತಿದಿನದ ಪ್ರತಿ ಕ್ಷಣದ ವಿಡಿಯೋದಲ್ಲೂ ನನಗೆ ಹೇಳುವ ಒಂದು ಪದ್ಧತಿಯನ್ನು ನಾನು ರೂಢಿಸ್ಕೊಂಡಿಲ್ಲ. ಯಾಕೆಂತಂದರೆ ನಿಮ್ಮ ಮೇಲೆ ನನಗಷ್ಟು ಅಭಿಮಾನ ಮತ್ತು ನಂಬಿಕೆ. ಕೇವಲ ಇಪ್ಪತ್ತು ಇಪ್ಪತ್ತಾರು ದಿನದಲ್ಲಿ ಮೊನಟೈಸ್ ಆಗುವಂಥ ಒಂದು ಸುಯೋಗವನ್ನು ನನಗೆ ನೀವು ತಂದುಕೊಟ್ಟವರು. ಬಹಳ ಅಲ್ಪ ಕಾಲದಲ್ಲಿ ಬಹಳ ಮೇಲ್ಮಟ್ಟದ ಒಂದು ಚಂದಾದಾರಿಕೆಯನ್ನು ನನಗೆ ಒದಗಿಸಿಕೊಟ್ಟವರು. ಹಾಗಾಗಿ ದಯವಿಟ್ಟು ನನ್ನ ಈ ಚಾನಲ್ಲಿನ ಓಗದ ಓಟದ ಒಂದು ವೇಗಕ್ಕೆ ನೀವು ಚಾಲನೆಯನ್ನು ಹೆಚ್ಚೆಚ್ಚು ಮಾಡಬೇಕು. ಆ ಕಾರಣಕ್ಕಾಗಿ ನೀವು ಹೆಚ್ಚೆಚ್ಚು ನೀವು ಮತ್ತು ನಿಮ್ಮ ಸ್ನೇಹಿತರು ನನ್ನ ಚಾನಲನ್ನು ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರಿಪ್ಷನನ್ನು ಮಾಡಿ ನಮಗೆ ಬೆಂಗಾವಲಾಗಿ ನಿಲ್ಲಿ. mehabooba ಅಂತ ಒಂದು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಈ ಸಿನಿಮಾದ ವಿಶೇಷತೆ ಏನು ಅಂತಂದರೆ, ಶಶಿ ಅನ್ನುವಂಥ ನಾಯಕ ಅವನೇ ಈಗ ನಿರ್ಮಾಪಕ.
ಸೀಸನ್ ಆರು ಆರು ಬಿಗ್ ಬಾಸಿನ ಕನ್ನಡದ ಅವತರಣಿಕೆಯಲ್ಲಿ ವಿನ್ ಆದಂಥ ಹುಡುಗ, ಬಹಳ ಅದ್ಭುತವಾಗಿ ಓದಿದಂಥ, ಶೈಕ್ಷಣಿಕ ಇಡೀ ಒಂದು ವ್ಯವಸಾಯದಲ್ಲಿ ಪ್ರಥಮ ಪಾದದಿಂದಲೇ ಪ್ರಥಮ ಶ್ರೇಣಿ ಮತ್ತು ರ್ಯಾಂಕ್ ಪಡೆದಂಥ ಹುಡುಗ. ಇವತ್ತವರು ಮನಸ್ಸು ಮಾಡಿದ್ದಿದ್ರೆ ಒಬ್ಬ ಅರಣ್ಯಾಧಿಕಾರಿಯಾಗಿಯೋ, I A S officer ಆಗಿಯೋ, ಆರ್ಮಿ ಆಫೀಸರ್ ಆಗಿಯೋ, ಹೀಗೆ ಯಾವುದನ್ನೇ ಅವರು ಅಪೇಕ್ಷೆ ಪಟ್ಟಿದ್ದಿದ್ರೂ ಅವರ ವಿದ್ಯಾರ್ಹತೆಗೆ ದಕ್ಕುದಾದಂಥ ಒಂದು ಶ್ರೇಷ್ಠ ಸರ್ಕಾರಿ ಹುದ್ದೆಯನ್ನ ಅವರು ಪಡ್ಕೋಬೋದಿತ್ತು. ಆದರೆ ಯುವಕ ಆರಿಸಿಕೊಂಡದ್ದು ತನ್ನವರ, ಹಿತೈಷಿಗಳ, ಹೆತ್ತವರ ಎಲ್ಲರ ಆತಂಕ ಮತ್ತು ವಿರೋಧದವನ್ನ ಲೆಕ್ಕಿಸದನೆ ಕೊನೆಗೂ ನಾನು ಈ ದೇಶದ ಒಬ್ಬ ರೈತನಾಗಿ ನನ್ನ ಶ್ರೇಯಸ್ಸನ್ನ, ಬದುಕನ್ನ ಕಟ್ಟಬೇಕು. ನೀವು ಹೇಳ್ತಿ ಎಲ್ಲ ಒಂದು ಸಂದರ್ಭಗಳಲ್ಲೂ ರೈತನ ಬದುಕು ಅತಂತ್ರ, ರೈತನಿಗೆ ಆತ್ಮಹತ್ಯೆಯೇ ಕೆಲವು ಸಾರಿ ಅನಿವಾರ್ಯವಾಗುವಂಥ ಪರಿಸ್ಥಿತಿ ದೇಶದಲ್ಲಿದೆ ಅಂತ ನೀವು ಕೇಳಿದ್ದೀರಿ. ಆದರೆ ಈ ಹುಡುಗ ತಾನು ಕಲಿತ ವಿದ್ಯೆಯನ್ನ, ತಂತ್ರಜ್ಞಾನವನ್ನ, ಮಾರ್ಕೆಟಿಂಗನ್ನ ಸಂಪೂರ್ಣವಾಗಿ ಅಳವಡಿಸಿಕೊಂಡು ಮತ್ತೆ ತನ್ನ ಈ ಶ್ರೇಯಸ್ಸನ್ನ ಇಡೀಯದಾದಂಥ ಕರ್ನಾಟಕದ ಈ ಬೆಂಗಳೂರು, ಮಂಡ್ಯ, ಹಾಸನ, ಮೈಸೂರು, ಈ ಕೋಲಾರ ಈ ವಿಭಾಗದಲ್ಲಿ ಉಚಿತವಾಗಿ ಅವರಿಗೆ ಮಾರ್ಗದರ್ಶನ ಮಾಡಿ ಅವರ ಬದುಕನ್ನೂ ಕಟ್ಟುವ ಮಟ್ಟಕ್ಕೆ ಇವತ್ತು ಅತ್ಯಂತ ಶ್ರೇಯಸ್ಸು, ಸಾಧನೆ, ಸಾರ್ಥಕತೆ, ಯಶಸ್ಸನ್ನು ಗಳಿಸಿದಂಥ ಕರ್ನಾಟಕದ ಬಹುಶಃ ಅವರ ತಲೆಮಾರಿನಲ್ಲಿ ಯುವ ಸಮುದಾಯದಲ್ಲಿ ನಂಬರ್ ಒನ್ ರೈತ ಶಶಿ. ಅವರ ಬಾಯಲ್ಲಿ ಕೃಷಿ ಜೀವನದ ಸಾರ್ಥಕ್ಯವನ್ನ ನೀವು ಕೇಳಿದ್ರೆ, ಮತ್ತೆ ಕೃಷಿಕನಾಗಿಯೂ ಇವತ್ತು ಒಂದು ಹೈ ಸ್ಟ್ಯಾಂಡರ್ಡ್ ಬದುಕನ್ನ ಬದುಕಬಹುದು, ಬೆಂಜರಂತ ಕಾರಲ್ಲೇ ಓಡಾಡ್ಲಿಕ್ಕೆ ಸಾಧ್ಯ ಇದೆ, ಆ ರೀತಿ ದುಡಿಲಿಕ್ಕೆ ಸಾಧ್ಯ ಇದೆ ಪ್ರಾಮಾಣಿಕವಾಗಿ ಅನ್ನುವಂಥ ಒಂದು ಸಾರ್ಥಕತೆಯನ್ನ ಪ್ರಯೋಗಾತ್ಮಕವಾಗಿ ಕಂಡುಕೊಂಡಿದ್ದಿದ್ರೆ ಕರ್ನಾಟಕದಲ್ಲಿ ಅದು ಕೂಡ ಶಶಿ. ಈ ಶಶಿ ಅನ್ನುವಂಥ ಹುಡುಗ ಬಿಗ್ ಬಾಸ್ನಲ್ಲಿ ವಿನ್ ಆದ ತಕ್ಷಣ ನಿಮಗೆ ಗೊತ್ತಿದ್ದಾಗೆ ಎಲ್ಲಾ ಸಿನಿಮಾದವರು ಬನ್ನಿ ನಿಮ್ಮನ್ನ ಹೀರೋ ಮಾಡ್ತೇವೆ ಹೀರೋ ಮಾಡ್ತೇವೆ ಅಂತ ಹೇಳಿ ಮಾಡಿದಂಥ ಸಿನಿಮಾ mehabooba. ಹಿಂದೂ ಮತ್ತು ಮುಸ್ಲಿಂ ಧರ್ಮದ ಮಧ್ಯೆ ಆ ಧರ್ಮದ ಎಲ್ಲ ಚೌಕಟ್ಟನ್ನು ಮೀರಿ ಹುಟ್ಟುವ, ಬೆಳೆಯುವ, ಮಾಗುವ, ಗನಿಕಟ್ಟುವ ಒಂದು ಪ್ರೀತಿ ಎಂತೆಂಥ ಸಂಕರಗಳನ್ನ ಎದುರಿಸಿ ಕೊನೆಗೂ ಅದೊಂದು ಪರ್ಯಾಪ್ತವಾಗಬೇಕಾಗತ್ತೆ ಅನ್ನುವಂಥ ಒಂದು ಸಕಾಲಿಕವಾದಂಥ ಕಾಂಟೆಂಪರರಿ ಜಗತ್ತಿನಲ್ಲಿ ಅದು ಅತ್ಯಂತ ಪ್ರಭಾವಿಯಾಗಬಹುದಾದಂಥ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ mehabooba.
ಹಾಗಾಗಿ ಈ ಮೆಹಬೂಬನ್ನ ಎರಡು ರೀತಿಯಿಂದ ನೀವು ನೋಡಬೇಕು. ಒಬ್ಬ ಯಶಸ್ವಿ ರೈತ ಯುವಕ ಸಮಾಜಮುಖಿಯಾಗಿ ತನ್ನ ಎಲ್ಲ ಯಶಸ್ಸಿನ ಭಾಗವನ್ನ ಸಮಾಜದಲ್ಲಿ ರೈತರಿಗೆ ಉಚಿತವಾಗಿ ಹಂಚುತ್ತಾ ಇರುವಂಥ ಒಬ್ಬ ಜನಸೇವಕ, ಅದೇ ಹೊತ್ತಿನಲ್ಲಿ ರೂಪವಂತ, ಕ್ರಿಯಾಶೀಲ, ಗುಣಾಢ್ಯ ಅಂಥ ಒಬ್ಬ ಹುಡುಗ ಇವತ್ತು ಒಂದು mehabooba ಅಂತ ಸಿನಿಮಾವನ್ನ ಮಾಡುವ ಮೂಲಕ ಸಮಾಜಕ್ಕೆ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಡ್ಲಿಕ್ಕೆ ಹೊರಟಿದ್ದಾರೆ. ಮಧ್ಯದಲ್ಲಿ ನಿರ್ಮಾಪಕರು ಹಿಂದೇಟ ಹಾಕಿದಾಗ ಕೇವಲ ನಾಯಕನಾಗಿ ಎಂಟ್ರಾದಂಥ ಈ ಶಶಿ ಈಗ ನಿರ್ಮಾಪಕನಾಗಿಯೂ ಈ ಸಿನಿಮಾವನ್ನ ಒಂದು ದಡ ಸೇರಿಸುವ ಕೆಲಸವನ್ನ ಮಾಡಿದ್ದಾರೆ. ಬಹಳ ಒಳ್ಳೆಯ ಪ್ರಯತ್ನ. ಈಗಾಗ್ಲೇ ಅದು ಹಾಡು ಮತ್ತು ಟ್ರೈಲರ್ ಮೂಲಕ ಜನರ ಮನಸ್ಸನ್ನ ಗೆದ್ದಿದೆ. ಬನ್ನಿ, ಆ ಹುಡುಗನೊಟ್ಟಿಗಿನ ಒಂದು ಆಹ್ಲಾದಕರವಾದಂಥ, ಆಸಕ್ತಿದಾಯಕವಾದಂಥ, ಕೇವಲ ಸಿನಿಮಾ ಅಂತಲ್ಲ, ಆದರೆ ಈ ಸಂದರ್ಶನವನ್ನ ನೀವು ನೋಡಿದ್ರೆ ನಿಮಗೆ ಬದುಕಿಗೆ ಬೇರೆ ಬೇರೆ ರೀತಿಯ ಒಂದು ಹೊಸ ಆಶಾಕಿರಣ ಹುಟ್ಕೊಳ್ತದೆ. ಬನ್ನಿ, ಅವರ ಮಾತನ್ನ ಕೇಳೋಣ. ಬಹುತೇಕವಾಗಿ ಬಿಸ್ನೆಸ್ ಮಾಡ್ತಾರೆ ಅಥವಾ ಎಲ್ಲಿಯೋ ಫೈನಾನ್ಸ್ ತರ್ತಾರೋ ಇನ್ನೊಂದೇನೋ ಮಾಡ್ತಾರೋ, ಆ ಥರ ಮಾಡಿ ಸಿನಿಮಾ ಮಾಡುವವರನ್ನು ನಾವು ನೋಡ್ತೇವೆ.
ನೋಡ್ತಾ ಹೌದು.
ಅದು ಸರಿಯೋ ತಪ್ಪೋ ಅನ್ನೋದು ನನ್ನ ವ್ಯಾಖ್ಯಾನ ಅಲ್ಲ. ಆದರೆ ಹೊಸ ಪರಂಪರೆ ಮತ್ತು ಭಾಳ ಸಂತೋಷದ ಸಂಗತಿ ಏನು ಅಂತಂದರೆ, ಸರ್, ನಾನು ವ್ಯವಸಾಯ ಅಥವಾ ರೈತಾಪಿ ನೆಲೆಗಟ್ಟಿನಲ್ಲಿ ಆಧುನಿಕತೆಯನ್ನು ಬಳಸಿ ನನ್ನ ಅಗ್ರಿಕಲ್ಚರಲ್ ಲೆವೆಲ್ನಲ್ಲಿ ನನ್ನ ಸರ್ಟಿಫೈಡ್ ಅಥವಾ ಸರ್ಟಿಫಿಕೇಟ್ ಏನಿದೆ, ನನ್ನ ವಿದ್ಯೆ ಏನಿದೆ, ಅದನ್ನು ಸಮರ್ಪಕವಾಗಿ ಬಳಸಿ ನಾನು ದುಡಿದ ದುಡ್ಡನ್ನು ತಂದು ಸಿನಿಮಾ ಮಾಡಿದ್ದೇನೆ ಅನ್ನುವಂಥ ಮಾತನ್ನು ನಾನು ಪ್ರಥಮವಾಗಿ ಕೇಳ್ತಾ ಇರೋದು.
<laughs>
ಹಾಗಾಗಿ ಅದಕ್ಕೆ ನಿಮಗೆ ಬಹಳ ದೊಡ್ಡ ಅಭಿನಂದನೆ.
Thank you sir.
ಯಾಕಂದರೆ ಎಲ್ಲ ಯುವಕರು ಹೀಗಾಗಬೇಕು ಅಂತ ಹೇಳೋದು ನಾನು.
Correct correct probably
ಹಾಂ, ಆವಾಗ ಮಾತ್ರ ಕೃಷಿ ಪ್ರಧಾನ ದೇಶ ಅನ್ನೋದಕ್ಕೆ ಅದಕ್ಕೆ ಅನ್ವರ್ಥ ಒಂದು ಅರ್ಥ ಬರ್ತದೆ.
ಹೌದು, correct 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 well said.
So ಆ ದಾರಿಯಲ್ಲಿ ನೀವು ಸಾಗ್ತಾ ಇದ್ದೀರಿ.
Yes sir.
ಈ ಬಿಗ್ ಬಾಸಿಗೆ ಹೋದದ್ದು ಒಂದು ಸಾಮಾನ್ಯ ಪ್ರಯಾಣದ ಒಂದು ಒಂದು ವಿಶೇಷವಾದಂಥ ಏನು ಘಟ್ಟ ಅದು.
ಕರೆಕ್ಟ್ correct
ಅಲ್ಲಿ ನೀವು ಗೆದ್ರಿ, ಎಲ್ಲ ಆಯಿತು. ಬರುವಾಗ ನಿಮಗೆ ಬೇಡ ಅಂದರೂ ಸಿನಿಮಾ ಅಥವಾ ಈ ಎಂಟರ್ಪ್ರೈನರ್ ಏನು ಜಗತ್ತಿದೆ ಅದು ನಿಮ್ಮನ್ನು ಕಾಡಿ ಬೇಡಿ ಕರೀತದ.
correct.
ಅಲ್ಲಿಗೂ ಬಂದ್ರಿ, ಅಲ್ಲೇನೇನೋ ಸಮಸ್ಯೆ ಆಯಿತು, ಸ್ವಲ್ಪ ನಿಧಾನ. ಆದರೆ ನಾನು ಹೇಳೋದು, ಸಿನಿಮಾ ನಿಮಗೆ ಕನಸಾಗಿತ್ತಾ ಅಥವಾ ಸಿನಿಮಾ ಮಾಡಬೇಕು ಅನ್ನೋದು ನಿಮ್ಮ ಏನಾದರೂ ಬಿಗ್ ಬಾಸ್ಗೆ ಹೋಗುವ ಮೊದಲು ಏನಾದರೂ ಇತ್ತ ಅದು?
Sir, Bigg Boss ಹೋಗೋಕೆ ಮೊದಲು ಅಂದ್ರೆ ನಾನು ಹೇಳಿದ್ನಲ್ಲ ಸರ್, ಈ ನನ್ನ M big B S C ಮತ್ತು ಎಮ್ ಎಸ್ ಸಿ ಸುದೀರ್ಘವಾದ ಪ್ರಯಾಣದಲ್ಲಿ ನಾನು ನಾಟಕಗಳನ್ನ, ನಾನು ಒಂದೆರಡು ನಾಟಕಗಳನ್ನ ಡೈರೆಕ್ಟ್ ಮಾಡ್ತಿದ್ದೆ, ಒಂದು ಎರಡು ಮೂರು ಸ್ಕಿಟ್ಗಳನ್ನ ಬರೆದಿದ್ವಿ, ಮೈಮ್ನ ಮಾಡಿದ್ವಿ.
ಹ್ಮ್ ಹ್ಮ್
ನಾವು ಈ ನಾಟಕಗಳಲ್ಲಿ ದೊಡ್ಡ ದೊಡ್ಡ ಡೈರೆಕ್ಟರ್ಗಳ ಜೊತೆ ಮಾಲ್ತೇಶ್ ಬಡ್ಗೇರಿ, ರಾಜ್ಗುರು ಹೊಸಕೋಟೆ ಆ್ಯಂಡ್ ಗಣೇಶ್ ಅನ್ನೋ ದೊಡ್ಡ ದೊಡ್ಡ ಡೈರೆಕ್ಟರ್ಗಳ ಕೆಲ ಕೆಳಗಡೆ ನಾವು ನಾಟಕಗಳನ್ನ ಮಾಡಿದ್ವಿ. ಸೊ ಆ ಆ್ಯಕ್ಟಿಂಗ್ ಅನ್ನೋ ಒಂದು ಹುಚ್ಚು ನಮ್ಮಲ್ಲಿ ಮೊದಲಿಂದ ಇತ್ತು ಸರ್, ಡೆಫಿನೆಟ್ ಆಗಿ.
ಹೌದು ಹೌದು, ಗೊತ್ತಾಯ್ತು.
ಸೊ
ಬಹುಶಃ ಅದೇ ನಿಮ್ಮನ್ನ ಬಿಗ್ ಬಾಸ್ಗೂ ಏನೋ.
ಕಳಿಸಿರೋದು ಹೌದು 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 ಈ ಡೊಳ್ಳು ಕುಣಿತ ಇವನ್ನೆಲ್ಲವೂ ಯಾವುದೋ ಒಂದು ಪ್ಲಾಟ್ಫಾರ್ಮಲ್ಲಿ ಡೊಳ್ಳನ್ನ ಅಪ್ಲೋಡ್ ಮಾಡಿದ್ವಿ. ಅವತ್ತು ಯೂಟ್ಯೂಬ್ ಅನ್ನೋದು two thousand way back in two thousand eleven ಅಥವಾ ಟೆನ್ ಟೆನ್ ಲೆವೆನ್ ಅಲ್ಲಿ ಅಷ್ಟು ಪ್ರಚಲಿತವಾಗಿರ್ಲಿಲ್ಲ ಅನ್ಸುತ್ತೆ.
ಹೌದು, ಒಂಬತ್ತರಲ್ಲಿ ಅದು ಬಂತು ಒಂದು ಎರಡು ಮೂರು ವರ್ಷ.
ಹಾ,
ಆದರೆ ಕೋವಿಡ್ನವರೆಗೂ ಯೂಟ್ಯೂಬ್ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ಲ ಬಹುಶಃ. ಅಲ್ಲಿ ಒಂದು ವಿಡಿಯೋ ಹಾಕಿದ್ದು ಅದು ಹತ್ತು ಸಾವಿರ ವ್ಯೂಸ್ ಆಗ್ಬಿಟ್ಟು ರಘು ಶಾ ರಘು ದೀಕ್ಷಿತ್ ಅವ್ರು ನೋಡ್ಬಿಟ್ಟು ಏ ಈ ಟೀಮ್ ನನಗೆ ಬೇಕು ಡೊಳ್ಳು ಅನ್ನೋದಕ್ಕೆ ಕರೆದು, ಸೊ ಅಲ್ಲಿಂದ ನಾವು ಯಾವುದೋ ಪ್ರತಿ ನನ್ನ ಎಮ್ ಎಸ್ ಸಿ ಪ್ರತಿ ವೀಕೆಂಡಲ್ಲೂ ನಾವು ಒಳ್ಳೆ ಮೆಟ್ರೋ ಯಾವುದೋ ಒಳ್ಳೆ ಸಿಟಿಗಳಲ್ಲಿ ಡೊಳ್ಳು ಹೊಡೆಯೋಕೆ ಶುರು ಮಾಡ್ತಿದ್ವಿ. ಪ್ರತಿ ಸಾರಿ ಫ್ಲೈಟ್ ಹತ್ತಿದ್ವಿ, ಪ್ರತಿ ಸಾರಿ ನಮ್ಮ ಸ್ಟೇ ತ್ರೀ ಸ್ಟಾರ್ ಹೋಟ್ಲಲ್ಲಿ ಇರ್ತಿದ್ವಿ. ಬಹುಶಃ ಆ ಹುಚ್ಚು ಬೆಳ್ಕೊಂಡು ನಂಗೆ ಜೀವನದಲ್ಲಿ ಹಿಂಗೆ ಉಳ್ಕೋಬೇಕು, ಹಿಂಗೆ ಬೆಳ್ಕೋಬೇಕು ಅನ್ನೋದು ನಾನು ನನ್ನ ನಾನು ಬ್ಯಾರಿಕೇಡ್ ರಿಸ್ಟ್ರಿಕ್ಟ್ ಹಾಕೊಂಬಿಟ್ಟೆ ಸರ್. ನಾನು ಯಾವುದೇ ಕಷ್ಟ ಬಂದರೂ ನಾನು ಒಳ್ಳೆ ಕಾರಲ್ಲೇ ಓಡಾಡಬೇಕು, ಯಾವುದೇ ಕಷ್ಟ ಬಂದರೂ ಒಳ್ಳೆ ಮನೇಲಿರಬೇಕು, ಒಳ್ಳೆ ಜಾಗದಲ್ಲಿ ಹೋಗಿ ತಿಂಡಿ ತಿನ್ನಬೇಕು ಅನ್ನೋದು ನನಗೆ ನಾನು complete restriction ಇಟ್ಕೊಂಡೆ.
Very good, very good,
So ಅದು ನಮ್ಮನ್ನ ಆ ಭಯ, ಯಾವತ್ತು ಈ ಊಟ ಮಿಸ್ ಆಗ್ಬಿಡುತ್ತೋ, ಯಾವತ್ತು ಈ ಕಾರ್ ಹತ್ತದೇ ಇರ್ತೀನೋ ಅನ್ನೋ ಭಯ ಇದುವರೆಗೂ ಬದುಕಿಸ್ತಾ ಇದೆ ಅಂತ ನಾನು ಅನ್ಕೊಂತೀನಿ ಸರ್.
correct correct correct. ಅಂದರೆ ಬಿಗ್ ಬಾಸ್ ನಂತರ ಬಹುಶಃ ಅದು ಹೆಚ್ಚು ನಿಮ್ಮನ್ನು ಸಿನಿಮಾಕ್ಕೆ ಫೋಕಸ್ಡ್ ಆಗಿ ಮಾಡ್ತು.
ಹೌದೌದು, ಸಿನಿಮಾ ಸಿನಿಮಾಗೆ
ಆದರೆ ಸುಮ್ಮನೆ ಹುಡುಗಾಟಿಗೆ ಬಂದವರಲ್ಲ ನೀವು.
ಕರೆಕ್ಟ್
ರಂಗಭೂಮಿಯ ಸರಿಯಾದ ಹಿನ್ನೆಲೆ ಇತ್ತು.
ಕರೆಕ್ಟ್
ರಂಗಭೂಮಿಯಲ್ಲಿ ಆಗಲೇ ನೀವು ಬಹಳಷ್ಟು ಸ ಕೆಲಸವನ್ನು ಮಾಡಿದ್ರಿ.
ಹೌದು ಹೌದು
ಡೊಳ್ಳು ಕೊಲಿತ ಕುಣಿತದ ಮೂಲಕ ವಿಶ್ವದ ಪರ್ಯಟನೆ ಆರಂಭಿಸಿದ್ರಿ.
ಹೌದು ಹೌದು ಹೌದು
ಸೊ ಈ mehabooba ಸಿನಿಮಾದ ಆರಂಭ ಹೇಗಾಯಿತು?
ಸರ್. mehabooba ಸಿನಿಮಾ ನಾನು ಬಿಗ್ ಬಾಸ್ ಗೆದ್ದು ಬಂದ ನಂತರ ಸಾಕಷ್ಟು ಪ್ರೊಡ್ಯೂಸರ್ಗಳು ಬಂದರು. ಸಾಕಷ್ಟು ಅಂದರೆ ಒಂದು ಬೆರಳೆಣಿಕೆ ಅಷ್ಟು ಪ್ರೊಡ್ಯೂಸರ್ಗಳು ಬಂದರು. ಸೊ ಅವ್ರು ಬಂದು ಸುಮ್ಮನೆ ಕತೆಗಳು ಹೇಳ್ಬಿಡ್ತಾರೆ, ನಿಮ್ದೊಂದು ನೀವು ಒಂದು ನೀವೊಂದು ಹುಡುಗಿ ಜೊತೆ ಚೆನ್ನಾಗಿರ್ತೀನಿ, ಇಬ್ರು ಸೇರ್ಕೊಂಡು ಒಂದು ಸಿನಿಮಾ ಮಾಡಿ, ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತಂದಾಗ ನನಗೆ ಯಾಕೆ ಈ ಥರ ಕತೆಗಳು ಬರ್ತಿದ್ದಾವೆ, ಒಂದು ಪೊಟೆನ್ಷಿಯಲ್ ಆಗಿ ಏನಾದರೂ ಒಂದು ಕಂಟೆಂಟ್ ಕತೆಗಳನ್ನ ಹೇಳೋವಂಥ ಕತೆಗಳು ಬಂದರೆ ಚೆನ್ನಾಗಿರುತ್ತೆ ಅಂತ ಸಾಕಷ್ಟು ಹುಡುಕಾಟ ಹುಡುಕಾಟ ಮಾಡಿದಾಗ ಯಾವುದು ಬರಲಿಲ್ಲ. ಆಗ ನಮ್ಮ ಸ್ನೇಹಿತರನ್ನೆಲ್ಲ ಸೇರಿಸ್ಕೊಂಡು ನಾನೊಂದು ಇಪ್ಪತ್ತು ಲಕ್ಷ, ನೀನೊಂದು ಇಪ್ಪತ್ತು ಲಕ್ಷ, ನೀನೊಂದು ಇಪ್ಪತ್ತು ಲಕ್ಷ, ಒಂದು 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 ಕೋಟಿಲಿ ಒಂದು ಬಜೆಟ್ ಮಾಡೋಣ ಅಂತ ಶುರು ಮಾಡಿದ್ವಿ. ಸೊ ಶುರು ಮಾಡಿದಾಗ ಆಯಿತು ಅಂತ ಶುರು ಮಾಡಿದಾಗ ಒಂದು ಕತೆ ಇತ್ತು. ಆ ಕತೆ ಒಬ್ಬ ಡೈರೆಕ್ಟರ್ ಮಧ್ಯದಲ್ಲಿ ಬಿಟ್ಟೋದ್ರು, ಬಹುಶಃ ಅವ್ರ ರೆಮ್ಯುನರೇಷನ್ ಏನೋ ಸೆಟ್ ಆಗದೆ ಇರೋ ಕಾರಣಕ್ಕೆ. ಅದಾದ್ಮೇಲೆ ಒಬ್ಬೊಬ್ಬರೇ ಪಾರ್ಟ್ನರ್ಗಳು ಬಿಟ್ಟು ಹೋಗೋಕೆ ಶುರುವಾದ್ರು.
ಕಳ್ಚ್ಕೊಳ್ಳಿ.
ಆ ಹೊತ್ತಿಗೆ ನಾನು ಆಲ್ರೆಡಿ ಇಪ್ಪತ್ತು ಲಕ್ಷ ನನ್ನ ಪಾರ್ಟಿ ಇಪ್ಪತ್ತು ಲಕ್ಷ ಏನಿದೆ ನಾನು ಹಾಕ್ಬಿಟ್ಟಿದ್ದೆ, ಇನ್ನು ಹಿಂದೆ ಒಳ್ಳೆ ಹೋಗೋದಕ್ಕಾಗೋದಿಲ್ಲ. ಆಗೊಂದು ಪ್ರೊಡಕ್ಷನ್ ಹೌಸ್ನ ಸಪೋರ್ಟ್ ತಗೊಂಡೆ ನಾನು. ಸೊ ಅವ್ರ ಮುಖಾಂತರ ಈ ಸಿನಿಮಾನ ಹೊರಗಡೆ ತೆಗೆಯೋಣ ಅಂತ. ಆ ಪ್ರೊಡಕ್ಷನ್ ಹೌಸ್ ಇದರಲ್ಲಿ ನಾವು ಸಾಕಷ್ಟು ಚಿತ್ರೀಕರಣವನ್ನು ಮುಗಿಸಿದ್ವಿ. ಫಸ್ಟ್ ಶೆಡ್ಯೂಲ್ ಮುಗಿಸಿದ್ವಿ, ಸೆಕೆಂಡ್ ಶೆಡ್ಯೂಲ್ ಮುಗಿಸಿದ್ವಿ. ತದನಂತರ ಲಾಕ್ಡೌನ್ ಬಂತು. ಸೊ they were not, ಅವರ ಫೈನಾನ್ಷಿಯಲ್ ಅಥವಾ ಅವರ ಫ್ಯಾಮಿಲಿ ಪ್ರಾಬ್ಲಮ್ಗಳಿಂದ ಅವರು ಮುಂದೆ ತಗೊಂಡು ಹೋಗೋಕ್ಕಾಗಲಿಲ್ಲ. ಸೊ ಕಳೆದ ಐದು ಅಥವಾ ಆರು ತಿಂಗಳಲ್ಲಿ ನಾವು ಅದನ್ನು ನಾನು ತಗೊಂಡು ಹೋಗ್ತೀನಿ, ನಾನು ಈ ಸಿನಿಮಾ ರಿಲೀಸ್ ಮಾಡಬೇಕು. ಯಾಕಂದರೆ ಈ ಸಿನಿಮಾ ಶಶಿಗೆ ಒಬ್ಬನಿಗೆ ಜೀವನ ಅಲ್ಲ, ಹೊಸಬ director is also newcomer. ಅಂದ್ರೆ ಒಂದು ಸಿನಿಮಾ ಮಾಡಿದರೆ ಇದು ಎರಡನೇ ಸಿನಿಮಾ. ಕ್ಯಾಮ್ರಾಮ್ಯಾನ್ ತುಂಬ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡಿ ಅವ್ರಿಗೂ ಒಂದು ಬ್ರೇಕ್ಗೋಸ್ಕರ ಹೋರಾಟ ಮಾಡ್ತಾರೆ. ಮ್ಯೂಸಿಕ್ ಡೈರೆಕ್ಟರ್ ಒಳ್ಳೆ ಒಳ್ಳೆ ಹಾಡುಗಳು ಕೊಟ್ಟು ಮ್ಯೂಸಿಕ್ ಡೈರೆಕ್ಟರ್ ಒಂದು ಬ್ರೇಕ್ಗೋಸ್ಕರ ಹೋರಾಟ ಮಾಡ್ತಾರೆ. ಇದು ನನ್ನೊಬ್ಬನ ಹೋರಾಟ ಅಥವಾ ಗೆಲುವುಗಲ್ಲ. ನಮ್ಮ ಹೀರೋಯಿನ್ ಒಂದು ಹದಿನಾರು ಸಿನಿಮಾ ಮಾಡಿದ್ರು ಅವರು ಈ ಗೆಲುವು ದೊಡ್ಡ ಗೆಲುವಿಗಾಗಿ ಹೋರಾಟ ಮಾಡ್ತಾರೆ. ಸೊ ಒಬ್ಬ ಹೀರೋ ಅನ್ನೋನು ಸಿನಿಮಾಗೆ ಮಾತ್ರ ಸೀಮಿತವಾಗಬಾರ್ದು. ಸಿನಿಮಾದ ಜಗತ್ತಿನ ಆಚೆಗೆ ಬಂದಾಗ ಹೀರೋ ಯಾವಾಗ ಆಗ್ತಾನೆ, ಈ ಸಿನಿಮಾನ ಉಳಿಸ್ಕೊಂಡಾಗ ನಾನು ರಿಯಲ್ ಲೈಫಲ್ಲೂ ಹೀರೋ ಆಗ್ತೀನಿ ಅಂತ ನನಗೆ ನಾನು ಅನ್ಕೊಂಡು I wanted take this risk sir. ಈ ಸಿನಿಮಾನ ನಾನು ಆಚೆ ತರಬೇಕು, ಅದು ಏನೇ ಆಗಲಿ ಈ ಸಿನಿಮಾ ನಾನು ಆಚೆಗೆ ತರಲೇಬೇಕು ಅಂತ ಒಂದು ಪ್ರತಿಜ್ಞೆ ಮಾಡ್ಕೊಂಡು ಈ ಸಿನಿಮಾನ ಹೊರಗಡೆ ತೆಗೆದಿದ್ದು. ಈ ಸಿನಿಮಾದ ಟೀಸರ್ ಲಾಂಚಲ್ಲಿ ನಾನು ಸಿಕ್ಕಾಪಟ್ಟೆ ಭಾವುಕನಾಗ್ಬಿಟ್ಟಿದ್ದೆ. ಸುಮಾರು ಜನ ಪ್ರಶ್ನೆ ಮಾಡಿದ್ರು, ಯಾಕೆ ಏನಾಗಿತ್ತು, ಯಾಕೆ ಇಷ್ಟೆಲ್ಲ, ಇವೆಲ್ಲ ಪಬ್ಲಿಸಿಟಿ ಗಿಮಿಕ್ಕ, ಏನೇನೋ ಒಂದು ಮೂರು ಮೂರು ಥರ ಪ್ರಶ್ನೆಗಳು ಬಂತು. ಪಬ್ಲಿಸಿಟಿ ಗಿಮಿಕ್ಕ ಅಂತ ಒಬ್ರು ಅಂದರು. ಇನ್ನು ಕೆಲವ್ರು ಏನಂದ್ರು, ಯಾಕೆ ಬೇಕಿತ್ತು ನಿಂಗಿದೆ, ಮುಚ್ಕೊಂಡು ವ್ಯವಸಾಯ ಮಾಡ್ಬೋದಲ್ಲ ಅಂತಂದ್ರು. ಮೂರನೇ ಅವರು, ಇಲ್ಲಪ್ಪ ತಲೆ ಕೆಡಿಸ್ಕೊಬೇಡ, ನಾನು ನಿಮ್ಗೋಸ್ಕರ ಸಿನಿಮಾ ನೋಡ್ತೀನಿ ಅಂತ ಮೂರು ಥರದ ಕಾಮೆಂಟ್ ನೋಡಿದೆ. ಫಾರ್ my understanding ಅದು ಗೊತ್ತು, ಪಬ್ಲಿಸಿಟಿ ಗಿಮಿಕ್ ಅಂದವರು ತಮ್ಮನೇಲಿ ಓದಿರ್ತಾರೆ, ನೀನು ನಿನ್ನ ಕೆಲಸ ನೀನು ನೋಡ್ಕ, ನಿಂಗೆ ಯಾಕೆ ಬೇಕಿತ್ತಿದ್ದು ಅಂದವನು ಆ ವಿಡಿಯೋ ನೋಡಿರ್ತಾನೆ, ನಿನ್ನ ಜೊತೆಗೆ ನಾ ಇರ್ತೀನಿ ಅಂದವನು ನಮ್ಮ Instagram ಗೆ ಹೋಗಿ ನಮ್ಮ ಜರ್ನಿ ನೋಡಿರ್ತಾನೆ. ಸೊ ಮೂರು ಜನ ಕರೆಕ್ಟು, ಬಟ್ ಆ ಪಾರ್ಟಲ್ಲಿ ಅವ್ರವರು ಕರೆಕ್ಟು ಅಂತ ಅನ್ಕೊಂತಾರೆ. ಒಬ್ಬ ಒಂದು ವಿಚಾರನ ತುಂಬ ಒಳಗಡೆ ಇಳಿದಾಗ ಅದರ ಡೆಪ್ತ್ ಅಂಡ್ ಇಂಟೆನ್ಸ್ ಗೊತ್ತಾಗುತ್ತೆ. ಸೊ ಹಂಗೆ ಈ ಸಿನಿಮಾ ಕತೆ, ಈ ಸಿನಿಮಾ ನಡೆದು ಬಂದ ಹಾದಿ ಪ್ರತಿಯೊಂದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಈ ಸಿನಿಮಾ ಸ್ಟಾರ್ಟ್ ಆದಾಗ ಪ್ರೆಸ್ ಮೀಟಲ್ಲಿ ಇದ್ರ ಸಕ್ಸಸ್ ಮೀಟಲ್ಲಿ ಮಾತಾಡ್ತೀನಿ ನಾನು ಅಂತ ಮಾತಾಡಿರ್ಲಿಲ್ಲ. ಯಾವುದೊಂದು ಬರ್ಡೇ ಪಾರ್ಟಿಲಿ ಮೈಕ್ ಕೊಟ್ಟಾಗ ಸಕ್ಸಸ್ ಮೀಟಲ್ಲಿ ಮಾತಾಡ್ತೀನಿ ಅಂತ ಈ ಮೂರು ವರ್ಷದ ಹಿಂದೆಗಳಲ್ಲಿ. ಸೊ ಈ ಸಿನಿಮಾ ಹೊರಗಡೆ ಬಂದ್ರೆ ಸಕ್ಸಸ್ ಆಫ್ ಫೇಲ್ಯೂರ್ ಸೆಕೆಂಡ್ರಿ ಅಂತ ಗೊತ್ತಾಗೋದು. ಸೊ ಈ ಲೆಕ್ಕಾಚಾರದಲ್ಲಿ ಈ ಸಿನಿಮಾ ತೆಗಿಯೋಕ್ಕೆ ನನ್ನ ಜೀವನದ ಅತಿ ದೊಡ್ಡ ಹೋರಾಟ ಮೆಹಬೂಬಾನ ಬಿಡುಗಡೆ ಮಾಡೋದು ಸರ್. Success failure secondary. ಈ ಸಿನಿಮಾ ಮಾರ್ಚ್ ಹದಿನೈದಕ್ಕೆ ಫಸ್ಟ್ ಸ್ಕ್ರೀನಲ್ಲಿ ಬಿತ್ತು ಅಂದ್ರೆ ನನ್ನಂತ ಸಕ್ಸಸ್ಫುಲ್, ಇದಂತ ದೊಡ್ಡ ಸಕ್ಸಸ್ಫುಲ್ ಹೋರಾಟ ನನ್ನ ಜೀವನದಲ್ಲಿ ಯಾವುದೂ ಇಲ್ಲ ಅಂತ ಅನ್ಕೊಂತೀನಿ.
ಈ ಸಿನಿಮಾದ ಜರ್ನಿಯಲ್ಲಿ ನಿಮ್ಮ ಟೀಸರ್ ಲಾಂಚಿನ ಸಂದರ್ಭದಲ್ಲಿ ಭಾವುಕತೆಗೆ ನಿಮ್ಮನ್ನು ಮುಂದು ಮಾಡಿದ ಸಂದರ್ಭಗಳೇನು?
ಸರ್, ನಾನು ಸಾಕಷ್ಟು ಜನ ನನ್ನ ಸ್ನೇಹಿತರನ್ನ ಬರಕ್ಕೆ ಹೇಳಿದ್ದೆ, ನಮ್ಮ ಫ್ಯಾಮಿಲಿಯವ್ರನ್ನ ಬರಕ್ಕೆ ಹೇಳಿದ್ದೆ, ಬಟ್ ಯಾರೂ ಬಂದಿರಲಿಲ್ಲ. ಕಣ್ ತೆಗೆದು ನೋಡಿದ್ರೆ ಎಲ್ಲ ಪ್ರೆಸ್ ಅವರೇ ಇದ್ರಲ್ಲಿ ಬಿಡ್ರಿ. ಯಾರು ನನ್ನ ಇಫ್ ನಾನು ಯಾರೋ ಒಬ್ಬರನ್ನ ಏಯ್ I look up to someone, ನಮ್ಮ ತಂದೆನೋ ತಾಯಿನೋ ಅಥವಾ ನಮ್ಮ ಅಣ್ಣನೋ ನಮ್ಮ ಬ್ರದರು ಅಥವಾ ಇನ್ನೊಬ್ಬ ಕಸಿನ್ ಯಾರೋ ಒಬ್ಬ ನಿಂತಿದ್ದ ತಕ್ಷಣ ನಮ್ಮವನಿದಾನ್ ಬಿಡು, ಅಟ್ಲೀಸ್ಟ್ ಅವ್ನು ನೋಡ್ತಾ ಇದ್ದಾನೆ ಅಂತಾದ್ರೂ ನಾನೇನು ಎಮೋಷನಲ್ ಆಗ್ತಿರ್ಲಿಲ್ಲ. ನೋಡಿದ್ರೆ ಯಾರೂ ಇರಲಿಲ್ಲ, there were only press people and everyone busy operating the phones. ನಾವು ಅನ್ಸ್ಬಿಡ್ತು, ಇಷ್ಟು ಎಫರ್ಟ್ ಹಾಕಿ ಹೊರಗಡೆ ತೆಗಿತಾ ಇದ್ದೀನಿ. ನಾನು ಅವ್ರನ್ನ ಕೇಳ್ಕೊಂಡೆ, ಬ್ರೋ ದಯವಿಟ್ಟು ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, not with somebody else. I don't talk to the cameras, I want to talk to the person who's behind the camera. ನನ್ನ ಜರ್ನಿ ನೀವು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ಬೇಕಾದ್ರೆ I could not control sir. ಅದು ಸುಮ್ಮನೆ ಒಂದು ಎರಡು ಹನಿ ಬಂತು, ಪಕ್ಕದಲ್ಲಿ ಯಾರೋ ಹಿಂಗೆ ಬೆನ್ ತಟ್ಟಕ್ಕೆ ಬಂದ್ರೆ ಸಮಾಧಾನ ಮಾಡ್ಕೊಳ್ಳಿ ಅಂತ. ಆ ಸಮಾಧಾನ ಮಾಡ್ಕೊಳಕ್ಕೆ ಆಗ್ಲೇ ಇಲ್ಲ, ಎದ್ದೋಗ್ಬಿಟ್ಟೆ ನಾನು. <laughs> So that is how it happen. ಅಂದರೆ ನಾನು ಈ ಕಥೆನ ಹುಡುಕಾಟದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಡಿಸೆಂಬರಲ್ಲಿ ಫಸ್ಟ್ ಗೇರ್ ಹಾಕೊಂಡು ಪಣ್ಣಾಣಿಗೆ ಹೋದೆ, ರಿಯಲ್ ಲವ್ ಸ್ಟೋರಿ ಅಂತ. ಅಲ್ಲಿಂದ ಇಲ್ಲಿವರೆಗೂ ಆದ ಅವಮಾನಗಳು ಸರ್, ಇದು real love story sir, it's a real love story.
ಅಲ್ಲಿ ಅಲ್ಲಿ ಏನು ಅಲ್ಲಿ ಹಾಂ
ಆ ಆ ಕಥೆನ ಹುಡುಕಾಟದಲ್ಲಿ ಹೋದಾಗ ಆ ಜಾಗ ಹೋಗಿ ನೋಡೋಣ ಒಂದ್ಸಾರಿ, ಇಂಥದ್ದು ಕತೆ ಒಂದಿದೆ ಅಂದಾಗ ಸುಮ್ಮನೆ ಹೋಗಿ ಕುತೂಹಲಕ್ಕೆ ಹೋದಾಗ, ಅಲ್ಲಿಗೆ ಹೋದಾಗ ಅಲ್ಲಿಂದ ಆದ ಅವಮಾನಗಳು ಅಪಮಾನಗಳೆಲ್ಲ ನೆನಪು ಬಂದ್ಬಿಡ್ತು.
ಹ್ಞೂ ಒಂದು ಸ್ವಲ್ಪ ಹೇಳ್ಬೋದಾ ಆ ಸ್ಥಳದಲ್ಲಿ ಆದಂಥ?
ಎಸ್ ಸರ್, ಅದೇ ಈ ಪೊನ್ನಾನಿ ಅನ್ನೋ ಒಂದು ಊರಲ್ಲಿ ನಡ್ ನಾನು ಬೇಸಿಕಲಿ ಕತೆ ಮಾಡಬೇಕು ಅಂತ ಬಂದಾಗ ನನಗೆ ರಿಯಲ್ ಸ್ಟೋರಿಗಳು ಬೇಕಿತ್ತು ಸರ್. ನನಗೆ ಈ ಮರಾಠಿಯ ಸಾಯ್ರಾಟ್ ಸಿನಿಮಾ ನೋಡಿ ಸಿಕ್ಕಾಪಟ್ಟೆ ಇನ್ಸ್ಪೈರ್ ಆಯ್ತು. ನಂಗೆ ಆ ಥರದ ಒಂದು ಸಿನಿಮಾ ಮಾಡಬೇಕು ಅನ್ನೋದು ಒಂದು ನನ್ನ ತಲೆಯಲ್ಲಿತ್ತು. ಸೊ ಆಗ ನಾನು ಹೈದ್ರಾ ಈ ಮಂಡ್ಯಲ್ಲಿ ಒಂದು ಮದುವೆ ಆಗಿತ್ತು, ಆ ಕತೆ ಒಂದು ಕೇಳಿದೆ.
ಹೌದು
ಇನ್ನೊಂದು ಮಂಗಳೂರಲ್ಲಿ ಯಾವುದೋ ಒಂದಾಗಿತ್ತು, ಆ ಇನ್ಸಿಡೆಂಟ್ನ ಕೇಳಿದೆ. ಹೈದರಾಬಾದಲ್ಲಿ ಒಂದಾಗಿತ್ತು, ಅದನ್ನು ಕೇಳಿದೆ. ಇಲ್ಲಿ ಕೇರಳಲ್ಲಿ ಒಂದಾಗಿತ್ತು, ಅದನ್ನು ಕೇಳಿದೆ. ಸೊ ಈ ನಾಲ್ಕು ಕೇಳಿದಾಗ ನನಗೆ ಈ ಕೋಸ್ಟಲ್ ಕತೆಗಳು ಚೆನ್ನಾಗಿರ್ತವೆ ಅಂತ ಒಂದು ನಂಗೆ ಅವಾಗಿಂದ ಅಭಿಪ್ರಾಯ. ಈ ಮಂಗ್ ನಾವು ಆ ಸಮುದ್ರದ ಕಿನಾರೆ ನೋಡ್ಕೊಂಬಂದ್ರೆ ಅಲ್ಲಿ ಬರೆಯೋ ಕತೆಗಳು ಅವೆಲ್ಲ ತುಂಬಾ ಸ್ಟ್ರಾಂಗ್ ಇರ್ತವೆ and they are very very brilliant ಅಂತ ನನ್ನ ಪರ್ಸನಲ್ ಅಭಿಪ್ರಾಯ.
ಹೌದು.
ಸೊ ಹಂಗಾಗಿ ಆ ಕತೆ ಚೂಸ್ ಮಾಡೋಣ ಅಂತ
ಮತ್ತು ಅಲ್ಲಿಯ ಪರಿಸರವೂ ಒಂದಿಷ್ಟು ಕಥೆಗಳನ್ನು ಹೇಳ್ತದೆ.
ಹೇಳ್ತವೆ. ಸೊ ಅಲ್ಲಿ ಹಂಗಾಗಿ ಅಲ್ಲಿ ಯಾರೋ ಒಬ್ಬ ಬಿನಾಯ್ ಅನ್ನೋ ಒಬ್ಬರು ಸ್ನೇಹಿತರನ್ನ ಇಟ್ಕೊಂಡು ಆ ಊರಲ್ಲಿ ಹಿಂಗಾಗಿತ್ತು ಅಂದಾಗ ಅಲ್ಲಿ ಹೋಗಿ ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಅಂತೇಳಿ ಅಲ್ಲಿವರೆಗೂ ಹೋಗಿ ಅಲ್ಲಿ ಆ ಹೀರೋಯಿನ್ ಪಾತ್ರ ಯಾರು ಮಾಡ್ತಾರೋ ಅವ್ರ ಲೇಡಿನ ಮಾತಾಡಿಸ್ಕೊಂಡು ಹೆಂಗಾಯ್ತು ಏನಾಯ್ತು ಏನು ಕತೆ ಅಂತ ಒಂದು ಮಾತಾಡಿಕೊಂಡು ಇಲ್ಲಿ ಬಂದು ಆ ಕತೆನ ಶುರು ಮಾಡ್ಕೊಂಡಿದ್ದು ಸರ್.
ಹ್ಞೂ ಹ್ಞೂ ಅರಿ ಆ ಮೂಲ ಕಥೆ ನಿಮ್ಮಲ್ಲಿ ಮೂಲ ಕಥೆಯಾಗೇ ಪ್ರೆಸೆಂಟ್ ಆಗುತ್ತಾ ಹೇಗೆ ಅದು?
ಇಲ್ಲ ಸರ್, ತುಂಬ ಸಾಕಷ್ಟು ಬದಲಾವಣೆಗಳಾಗಿದ್ದಾವೆ.
ಹ್ಞೂ
ಧರ್ಮಗಳನ್ನ ಬದಲಾಯಿಸಿದ್ದೀವಿ ಇಲ್ಲಿಗೆ ಅನುಗುಣವಾಗಿ, ಮತ್ತು ಒಂದಷ್ಟು ಅಗ್ರಿಕಲ್ಚರ್ ಫ್ಲೇವರ್ನ ಹಾಕಿದ್ದೀವಿ because it is my interest ಅನ್ನೋ ಕಾರಣಕ್ಕೆ.
ಗೊತ್ತಾಯಿತು.
ಹೀರೋಯಿನ್ನು ಪಿ ಎಚ್ ಡಿನ ಫಾರ್ಮಿಂಗ್, ಆರ್ಗ್ಯಾನಿಕ್ ಫಾರ್ಮಿಂಗಲ್ಲಿ ಪಿ ಎಚ್ ಡಿ ಮಾಡ್ತಾ ಇರ್ತಾರೆ. ಸೊ ಈ ಥರ ಒಂದಷ್ಟು ಸಾಕಷ್ಟು ಬದಲಾವಣೆಗಳಿದೆ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಬದಲಾವಣೆಗಳಿದ್ದಾವೆ. But the flat the the line is very clearly that ಅವರೊಬ್ಬರ ಪ್ರೇಮ ಪ್ರಸಂಗ and the incident is same, but ಆ ಇನ್ಸಿಡೆಂಟ್ ಬಿಲ್ಡಪ್ ಆ ಬಿಲ್ಡ್ ಮಾಡೋದಕ್ಕೋಸ್ಕರ ಒಂದಷ್ಟು ಅಡಿಷನಲ್ ಕ್ಯಾರೆಕ್ಟರ್ಗಳು ಇವೆಲ್ಲ ಆ್ಯಡ್ ಆಗೋ ಆ್ಯಡ್ ಆನ್ ಆಗೋಗಿದ್ದಾವೆ.
ಹ್ಞೂ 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 ಈಗ mehabooba ಅನ್ನುವ ಹೆಸರು ಇಟ್ಕೊಂಡೇ ಕತೆ ಮಾಡಿದ್ರ, ಕತೆ ಮಾಡಿದ್ಮೇಲೆ mehabooba ಅಂತ?
ಮೆ mehabooba ಅಂತ ಕತೆ ಮಾಡಿದ್ಮೇಲೆ ಗೊತ್ತಾಗಿದ್ದು mehabooba ಅಂತ.
ಹ್ಞೂ
ಇದೆಲ್ಲ ಕೇಳಿದಾಗ ನಂಗನ್ಸಿದ್ದು ಒಂದು ಮುಸ್ಲಿಂ ಆ್ಯಂಡ್ ಹಿಂದೂ ಕತೆ ಆಗಿರೋದ್ರಿಂದ ಒಂದು ಈ ಥರದೊಂದು ಅದ್ಭುತವಾದ ಪದ ಅಂತ ಏನಾದರೂ ಹುಡುಕಿದಾಗ mehabooba ಅಂತ ಬಂತು.
ಹ್ಞೂ
ಇಮಿಡಿಯೇಟಾಗಿ ಚೇಂಬರ್ಗೆ ಫೋನ್ ಮಾಡಿದಾಗ ಈ ಟೈಟಲ್ ಖಾಲಿ ಇದೆ ಅಂತಂದರು. ರಿಜಿಸ್ಟರ್ ಮಾಡು, ಒಂದು ಐದು ಜನ ಸ್ನೇಹಿತರು ಕೇಳಿದೆ, ತುಂಬ ಚೆನ್ನಾಗಿದೆ ಅಂದರು. ಅದೇ ಟೈಟಲ್ ಅಂತ ಫಿಕ್ಸ್ ಆಯ್ತು ಅಷ್ಟೇ.
ಈ ಈ ಟೈಟ್ಲು ಈ ಹೊತ್ತಿಗೆ, ಸಿನಿಮಾ ಬಿಡುಗಡೆ ಆಗುವ ಹೊತ್ತಿಗೆ ಅದು ತುಂಬ ಚೆನ್ನಾಗಿದೆ ಅನ್ನುವ ಆ ಟೆಂಪರ್ಮೆಂಟ್ ಎಷ್ಟು ಮಟ್ಟಿಗೆ ಹಿಗ್ಗಿದೆ ಅದು?
ಸೊ ಚೆನ್ನಾಗಿದೆ ಅಂತ ನಾನು ಈಗಲೂ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತೀನಿ ಸರ್. ಯಾಕಂದರೆ ಮೆಹಬೂಬ್ ಕೆ ಜಿ ಎಫ್ ಅಲ್ಲಿ mehabooba ಅಂತ ಸಾಂಗ್ ಬರೋಕ್ಕೂ ಮೊದಲೇ ಈ ಸಿನಿಮಾದ ಟೈಟಲ್ mehabooba ಆಗಿತ್ತು.
ಹ್ಞೂ
ಸೊ ಕೆಲವೊಂದು ಸಾರಿ ಬೇಗ ನಿಮಗೆ ಬೇರೆ ಥರದ ಹೆಸರುಗಳು ಇಟ್ಟಿದ್ದೀರಾ, ಅಂದರೆ ಮುಸ್ಲಿಂ ಹೆಸರು ಇಟ್ಟಿದ್ದೀರಾ ನೀವು, ಬೇಡ ಬೇಡದಿತ್ತೇನೋ ಅಂತ ಕೆಲವೊಬ್ರು ಹೇಳ್ತಾರೆ.
ಹ್ಞೂ
ಬಟ್ ನನಗದು ಆ ಕ್ಯೂರಿಯಾಸಿಟಿನೇ ಬದುಕಿಸೋದು ಅನ್ಸುತ್ತೆ. ನಾನಿವಾಗ ಹಿಂದೂ ಮುಸ್ಲಿಂ ಲವ್ ಸ್ಟೋರಿ ಅಂದಿದ ತಕ್ಷಣ ಒಂದಷ್ಟು ಕಲ್ಪ್ಸ್ಕೊಂಡ್ಬಿಡಕ್ಕೆ ಶುರು ಮಾಡ್ತಾರಲ್ಲ, ಆ ಕಲ್ಪ್ಸ್ಕೊಳ್ಳೋದು ಬೇಕು.
ಹೌದು.
ನಾ ಇಬ್ರು ಲವ್ ಮಾಡ್ತಾ ಇದಾರೆ ಅಂದರೆ ನೂರು ಫಿಲಮ್ ಇರ್ತವೆ. ಈ ಥರದ್ದು ಒಂದಿದ ತಕ್ಷಣ ಬೈಕೊಂಡು ಒಳ್ಳೇದು ಕೆಟ್ಟದ್ದು ಮಾತಾಡೋಕೆ ಚರ್ಚೆಗೊಂದು ಆಗಿರೋಂಥ ಒಂದು ಕತೆ ಇದು. ಸೊ ಆ ಒಂದು ಪಾಯಿಂಟ್ ನನಗೆ ಬೇಕಿತ್ತು ಅಂತ ಅಂದ್ಕೊಂಡು ಈ ಕತೆ ಜರ್ನಿ ಶುರುವಾಗಿತ್ತು ಅನ್ಕೊಂಡು.
ಹ್ಞೂ ಈ ಇಡೀ ಸಿನಿಮಾದಲ್ಲಿ ಅದು ಎಲ್ಲಿಯೋ ಹುಟ್ಟಿತು, ಎಲ್ಲಿಯೋ ಬೆಳೀತು, ಕೊನೆಗೆ ನಿರ್ಮಾಪಕನಾಗಿ ನಿಮ್ಮ ಕೈಗೂ ಅದು ಬರುವಂಥ ಒಂದು ಯೋಗವೋ ಸುಯೋಗವೋ ಅಥವಾ ಋಣಾನುಬಂಧವೋ ಗೊತ್ತಿಲ್ಲ.
ಹೌದು ಹೌದು,
ಅಂತೂ ನೀವು ನಿಮ್ಮ ಕೂಸನ್ನು ಕೂಸನ್ನು ನೀವೇ ಈಗ ಬೆಳೆಸಬೇಕಾದಂಥ ಪರಿಸ್ಥಿತಿ.
ಎಸ್ ಎಸ್ ಸರ್.
ಸೊ ಈ ಇಡೀ ಜರ್ನಿಯಲ್ಲಿ ಹೀರೋ ಆಗಿ ಮತ್ತು ಈ ಕಥೆಯನ್ನು ಕಟ್ಟುವ ಒಬ್ಬ ಕಥೆಗಾರನಾಗಿ, ಆಮೇಲೆ ನಿರ್ಮಾಪಕನೂ ಆಗಿ ಈಗ ಸಿನಿಮಾ ಬಿಡುಗಡೆ ಹಂತಕ್ಕೆ ಬಂದಿದೆ.
Yes sir, yes sir,
ಈ ವಿವಿಧ ಪಾತ್ರಗಳು ಒಬ್ಬ ಫಸ್ಟ್ ಸಿನಿಮಾದಲ್ಲೇ ನಿಮಗೆ ಕೊಟ್ಟಂಥ ಸುಖ ಏನು, ಅಥವಾ ನಿಮಗೆ ಕೊಟ್ಟಂಥ ದುಃಖ ಏನು, ಅಥವಾ ಈ ವಿವಿಧ ರೀತಿಯ ರಸಭಾವಗಳು ನಿಮ್ಮನ್ನು ಈಗ ಒಂಥ ರೀತಿಯ ತುಳುಕ್ತಾ ಇರಬೇಕದು, I think so.
correct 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 ಸರ್.
ಹೇಳಿ ಅದ್ರ ಬಗ್ಗೆ.
ಈ ನನಗೆ ಈ ಸಿನಿಮಾ ಆ್ಯಕ್ಟಿಂಗ್ ಪ್ರೊಸೆಸ್ನ ತುಂಬ ಎಂಜಾಯ್ ಮಾಡಿದೆ ಸರ್. ಈ ಟ್ರೈಲರ್ಲೇ ಬಿಟ್ಕೊಟ್ಟಿದ್ದೀನಿ, ಹೀರೋಯಿನ್ ನನಗಿಂತ ವಯಸ್ಸಲ್ಲಿ ಒಂದು ಸ್ವಲ್ಪ ದೊಡ್ಡವಳು ಅನ್ನೋದನ್ನು ಬಿಟ್ಕೊಟ್ಟಿದ್ವಿ. ನಾನು ಫಸ್ಟ್ ಎರಡು ಕತೆ ಅಂತ ಅಂದ್ಕೊಂಡೆ ಸರ್. ಒಂದು ಫಸ್ಟ್ ಅನ್ಕೊಂಡಿದ್ದ ಕತೆ ಹೊಸ ಹೊಸದಾಗಿ ಸೆಲೆಕ್ಟ್ ಆಗಿರೋ ಸಬ್ ಇನ್ಸ್ಪೆಕ್ಟರ್. ಸೊ ಹೊಸದಾಗಿ ಸೆಲೆಕ್ಟ್ ಆಗಿರೋ sub inspector he doesn't want to act like a police, ನಿರ್ಬ try ಮಾಡಬೇಕಷ್ಟೇ. So ಇಲ್ಲಿ ನಾನು ಮೆಚುರಿಟಿ ಸ್ವಲ್ಪ ಕಮ್ಮಿ ಇದೆ ಆಸ್ ಆಕ್ಟರ್ ಅಂದಿದ ತಕ್ಷಣ ನನ್ನ ಆಕ್ಟಿಂಗ್ ಮೇಲೆ ಅಷ್ಟೊಂದು ಪರಿಣಾಮಕಾರಿವಾಗಿರ್ಬೇಕಾಗಿಲ್ಲ. ಇವಾಗ ನಾನು ನೀವು ಮಾತಾಡ್ತೇನೆ, ನಾನು ಒಂದು ಪದ ಆ ಕಡೆ ಈ ಕಡೆ ಮಾತಾಡ್ಬೋದು, ನೀವು ಮಾತಾಡಬಾರ್ದು. ಸೊ ಇವನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಇಂಥ ಸಬ್ಜೆಕ್ಟ್ ಸೆಟ್ ಆಗುತ್ತೆ ಅಂತ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಟಿಂಗ್ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡೋಕೆ ಮಾಡಿದೆ ಸರ್. ಪ್ರತಿಯೊಬ್ಬರ ಹತ್ರನೂ ಕೇಳಿ ಮಾಡಿ ಕೇಳ್ಕೊಂತಿದ್ದೆ, ಸರ್ ಹೆಂಗೆ ಮಾಡ್ತಾ ಹೆಂಗೆ ಚೆನ್ನಾಗಿ ಮಾಡ್ತಾ ಇದ್ದಾನೆ, ಈ ಕುತೂಹಲ ತುಂಬ ಇತ್ತು. kabir duhan singh ವಿಲನ್ ಮಾಡಿದ್ದಾರೆ, ಅವ್ರ ಹತ್ರ ಕೇಳ್ತಿದ್ದೆ, ಕ್ಯಾ ಕೈಸೆ ಕರ್ನ ಏನು, ಅವ್ರಿಗೆ ಕನ್ನಡ ಬರೋದಿಲ್ಲ, ಹೆಂಗೆ ಕ್ಯಾ ಕರ್ನ, use all the properties around you ಅಂತ ಹೇಳ್ಕೊಟ್ರು. ಆ ಟಿಪ್ಸ್ನ ನಾನು ಸಾಕಷ್ಟು ಬಾರಿ ಯೂಸ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಯಾವುದಾದ್ರು ಪಾತ್ರಗಳು ಬಂದರೆ ಎಲ್ಲಾದರೂ ಬಳಸೋಕೆ ಶುರು ಮಾಡ್ತೀನಿ. ಬುಲೆಟ್ ಪ್ರಕಾಶ್ ಅವರ ಫಸ್ಟ್ ಇಂಟ್ರಾಕ್ಷನ್ ನಂಗೆ ತುಂಬ ಚೆನ್ನಾಗಿದೆ. ಅವ್ರನ್ನ ನಾನು ಎರಡು ದಿನ ಮಾತಾಡಲಿಲ್ಲ, ಎದುರಿದೆ ನಾನು, ಓ ದೊಡ್ಡ ಆಕ್ಟ್ರಪ್ಪ, ನಮ್ಮ ಹತ್ರ ಹೆಂಗೆ ಮಾತಾಡ್ತಾರೋ ಇಲ್ವೋ ಅನ್ನೋ ಕಾರಣಕ್ಕೆ. ನನ್ನ ಫಸ್ಟ್ ಒಂದು ಡೈಲಾಗ್ ಇತ್ತು, ನೀನು ಕಾರ್ತಿಕ್ ಗೌಡ ಅಲ್ಲ ಅಂತೇನೋ ಕೇಳ್ತಾರೆ ಅವ್ರು ನನ್ನ. ನಾನು ಹೌದು ಸರ್ ಅಂತ ಅಷ್ಟೇ ನಂದು, ಹೌದು ಅಂತ, ಬಟ್ ಹೌದು ಅಂದರೆ ಸುಮ್ಮನೆ ತಲೆ ಹಿಂಗೆ ಬಾಗ್ ಅಲ್ಲಾಡಿಸ್ತೀನಿ. ಸೊ ಅವರು ಕರೆದುಬಿಟ್ಟು ಎಷ್ಟನೇ ಸಿನಿಮಾ ನಿಮ್ದಿದ್ದು ಅಂದರು. ಸರ್ ಫಸ್ಟ್ ಸಿನಿಮಾ ಅಂದೆ. ಗುಡ್, ಹಂಗೆ ಕಾಣಿಸಲ್ಲ ಅಂತಂದ್ರು. ಅಂದೆ ನಾನು ಚೆನ್ನಾಗಿ ಮಾಡ್ತೀನ ಅಂತ ಕೇಳಿದೆ ನಾನು, ಔಟ್ ಆಫ್ ಕ್ಯೂರಿಯಾಸಿಟಿ ಚೆನ್ನಾಗಿ ಮಾಡ್ತೀನಿ ಅಂತ. ಇದನ್ನು ಕಮ್ಮಿ ಮಾಡ್ಕೋ ಸಾಕು, ಯಾವತ್ತೂ ಯಾರು ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಕೊಳಕ್ ಹೋಗ್ಬೇಡ, ಹಂಗೆ ಅನ್ಕೊಂಡ್ರೆ ಕಷ್ಟ ಆಗುತ್ತೆ ಅಂತ ಅನ್ಕೊಂಡೆ. ಸೊ there is ನನಗೆ ಆಸ್ ಅನ್ ಆಕ್ಟರ್ ಆಫ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಸರ್ ಈ ಸಿನಿಮಾನ. ಬಟ್ ಈ ಕಳೆದ ಮೂರ್ನಾಲ್ಕು ತಿಂಗಳುಗಳಿದಾವಲ್ಲ, ಈ ಕಳೆದ ಮೂರ್ನಾಲ್ಕು ತಿಂಗಳಲ್ಲ ನಾನು ಯಾವತ್ತು ತಗೋಬೇಕು ಈ ಸಿನಿಮಾ ಅನ್ಕೊಂಡಾಗಿಂದ ಸಾಕಷ್ಟು ತೊಂದರೆಗಳು, ಅವಮಾನಗಳು, ಅಪಮಾನಗಳು.
ಏನು ಹೇಳು?
ಸರ್ ಈ ಸಿನಿಮಾ ಹೆಂಗಿತ್ತು ಅಂದರೆ ಐದಾರು ಭಾಗಗಳಲ್ಲಿತ್ತು ಸರ್. ಈ ಸಿನಿಮಾ ಒಂದು ಅನಾಥ ಮಗುವಾಗಿತ್ತು ಸರ್. ಎಲ್ಲರೂ ಎತ್ಕೊಳ್ಳೋರು, ಯಾರು ಎತ್ಕೊಂಡ್ರೆ ಅವರೇ ತಾಯಿ, ಯಾರು ಎತ್ಕೊಂಡ್ರೆ ಅವರೇ ತಂದೆ. ಈಗ ನಾನು ಹೇಳಿದ ನಮ್ಮ ಈಗಲೂ ಅನುಭವಿಸ್ತೇನೆ, ನಮ್ಮ ಸ್ನೇಹಿತರಿಗೆ ಯಾವುದೋ ಒಂದು ಹೆಲ್ಪ್ ಮಾಡಿ ಅಲ್ಲಿಗೆ ಹೋಗಿ ಏನು ಅಂತ ಹೇಳಿದ್ರೆ, ಅಲ್ಲಿ ಏನೋ ಒಂದು ಚೇಂಬರ್ಗೆ ಹೋಗ್ಬೇಕು, ಎಲ್ಲ ಹೋಗ್ಬೇಕು, ಈಗ ಹೋಗ್ಬಿಟ್ಟು ಬಂದ್ಬಿಟ್ಟು ನಾನೇ ಪ್ರೊಡ್ಯೂಸರ್ ಇದಕ್ಕೆ ಅಂತ ಹೇಳ್ಕೊಂಡಿರ್ತಾನೆ. ನಾನು ಕೇಳ್ಬಿಟ್ಟು ಸರ್ ಪ್ರೊಡ್ಯೂಸರ್ ಅವ್ರು ಬಂದು ಅವರೇ ಸರ್ ಪ್ರೊಡ್ಯೂಸರ್ ಅಂತ ಹೇಳ್ತೀವಿ. ನಿಜವಾದ ಪ್ರೊಡ್ಯೂಸರ್ಗಳ ಹೆಸರು ಹೇಳಕ್ಕಂತಿಲ್ಲ ನಮಗೆ. ಈ ಸಿನಿಮಾದಲ್ಲಿ Daksh entertainment supported me lot. ಅದೇ is also an agri agri business ಮಾಡ್ತೀರಾ ಅಂತವ್ರು. ಇವರು ಕೆಲವು ಕೆಲವು ಜನ ಇವುಗಳಾಗ್ತವೆ, ಏನೋ ಒಂದು ಸಹಾಯ ಮಾಡಬೇಕು, ನಮ್ಮ ಜೊತೆಗಿರೋರು ನಮ್ಮ ಸ್ನೇಹಿತರು ಇವರು ಹೋಗ್ಬಿಟ್ಟು ನಾನೇ ಪ್ರೊಡ್ಯೂಸರ್ ನಾನೇ ಪ್ರೊಡ್ಯೂಸರ್ ಅಂತ ಹೇಳ್ಕೊಂತಾರೆ. ನನಗೆ ನಾನು ಆ ಪ್ರೊಡ್ಯೂಸರ್ ಪಟ್ಟಕ್ಕೋಸ್ಕರ ಸಿನಿಮಾ ಮಾಡ್ತಿಲ್ಲ ಸರ್, ನನಗೆ ಬೇಕಾಗೂ ಇರಲಿಲ್ಲ. ಪ್ರೊಡ್ಯೂಸರನ್ನು ನಾನು ಹಾಕಬೇಕು ಅಂದರೆ ಡೇ ಒನ್ನಿಂದ ನಾನು ಪ್ರೊಡ್ಯೂಸರ್, ಅವತ್ತೇ ನಾನು ಪ್ರೊಡ್ಯೂಸರ್ ಹೆಸರು ಹಾಕಬೇಕಿತ್ತು, ಅವತ್ತೂ ಹಾಕೊಂಡಿರಲಿಲ್ಲ. ಈ ಪಾಯಿಂಟಲ್ಲಿ ನಾವು ಇದೆಲ್ಲ ಕೇಳಿಸಾದ್ಮೇಲೆ ಕಳೆದ ಒಂದು ವರ್ಷಗಳು ನಾವು ಯಾವಾಗ ಟೇಕ್ ಆಫ್ ಮಾಡಬೇಕು ಅವಾಗ ಸ್ಟ್ರಿಕ್ಟಾಗಿ ಮೆನ್ಷನ್ ಮಾಡ್ಕೊಂಡೆ ಪ್ರೊಡ್ಯೂಸ್ಡ್ ಬೈ ನನ್ನ ಹೆಸರು ಇರುತ್ತೆ, ನನಗೆ ಯಾವಾಗ ಸಹಾಯ ಮಾಡೋಕೆ ಬರ್ತಾರೆ co produce by Daksh entertainments ಹೆಸರು ಇರುತ್ತೆ ಅಂತ ಅವಾಗ ಡಿಸೈಡ್ ಮಾಡ್ಕೊಂಡು ಬಂದಿದೆ ಅಂತ. ಸೊ ಇಷ್ಟು
ಆಮೇಲೆ ಬೇರೆ ಬೇರೆ ಇನ್ನಿತರ.
ಅಂದರೆ ಈ ಸಿನಿಮಾ ಸಾಕಷ್ಟು ಜಾಗಗಳಲ್ಲಿತ್ತು ಸರ್ ಈ ಸಿನಿಮಾ. ಅವತಾರ್ ನಮ್ಮ ಎಡಿಟಿಂಗ್ ಡಬ್ಬಿಂಗ್ ಸ್ಟುಡಿಯೋಲ್ಲಿ ಒಂದು ಪೀಸ್, ಒಂದು ರುಂಡ ಮುಂಡಗಳು ತುಂಡು ತುಂಡಾಗಿ ಬಿದ್ದಿದ್ದು ಒಂದೊಂದು ಜಾಗದಲ್ಲಿ. ಡಿ ಎಲ್ ಒಂದು ಕಡೆ ಇತ್ತು, ಅಲ್ಲಿಗೆ ಹೋಗೇ ಒಂದೂವರೆ ವರ್ಷ ಆಗಿತ್ತು. ಸೊ ನಾವು ಅಲ್ಲಿ ಹೋಗಿದ ತಕ್ಷಣ it was not a welcoming. ಯಾರೋ ಒಬ್ರು ಬಂದಿದ ತಕ್ಷಣ ದುಡ್ಡು ಕ್ಲಿಯರ್ ಮಾಡಿ ತಗೊಂಡು ಹೋಗ್ತಾರೆ, ಅಷ್ಟು ವೆಲ್ಕಮಿಂಗ್ ಆಗಿಲ್ಲ. ಸಿಕ್ಕಾಪಟ್ಟೆ ಹೋರಾಟಗಳು ನಡೀತು. ಅಲ್ಲಿ ಫೋನ್ ಮಾಡ್ಬೇಕು, ಇಲ್ಲಿಗೆ ಫೋನ್ ಮಾಡಬೇಕು, ಅವ್ರ ಹತ್ರ ಮಾಡಬೇಕು, ಇವ್ರ ಹತ್ರ ಮಾಡಬೇಕು. They are not very they will not be very supporting also. ಹಿಂಗೆಲ್ಲ ಮಾಡಿದಾಗ ನಾವು ಇಷ್ಟು ವರ್ಷದಿಂದ ಇಟ್ಕೊಂಡಿದ್ದೀವಿ, ಒಂದು ರೂಪಾಯಿ ಕೊಡೋ ಹತ್ರ ಮೂರು ರೂಪಾಯಿ ಕೇಳಿದ್ರು, ಹತ್ತು ರೂಪಾಯಿ ಕೇಳೋ ಹತ್ರ ಇಪ್ಪತ್ತು ರೂಪಾಯಿ ಕೇಳಿದ್ರು. ಆ್ಯಂಡ್ ಈ ಎಕ್ಸ್ಪ್ಲಾಟೇಷನ್ ಜಾಸ್ತಿ ನಡೀತೆ ಸರ್ ನನ್ನ ನನ್ನ ವಿಚಾರದಲ್ಲಿ. ಆ ಅವೆಲ್ಲ ನೆನಪು ಮಾಡಿ ನಾನು ಅವಾಗ ಕಣ್ಣೀರು ಹಾಕಿದ್ದು.
ಅವೆಲ್ಲವನ್ನ ಕೊಟ್ಟೆ ತಗೊಬಂದ್ರ?
ಖಂಡಿತವಾಗ್ಲೂ ಯಾರಿಗೂ ಐವತ್ತು ಪೈಸೆ ಬ್ಯಾಲೆನ್ಸ್ ಇಟ್ಟಿಲ್ಲ ಸರ್, ಯಾರಿಗೂ ಇಟ್ಟಿಲ್ಲ. ಕೇಳ್ಕೊಂಡಿದ್ವಿ, ಬೇಡ್ಕೊಂಡಿದ್ವಿ, ಬಿಟ್ಟರೆ ಕೊಡಲ್ಲ ಅಂತ ಯಾರಿಗೂ ಬೆದರಿಕೆ ಹಾಕಿಲ್ಲ. ಇನ್ನು ನಮಗೆ ಬೆದರಿಕೆ ಹಾಕಿದ್ರೆ ಸರ್, ಕೊಡಲಿಲ್ಲ ಅಂತಂದ್ರೆ ನಾನು ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ಸಾಕಷ್ಟು ಬೆದರಿಕೆಗಳು ಬಂದು
ಹೌದು. ಮತ್ತೆ ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಈ ರುಬಾಬ್ಗಿರಿ ಹಾಸು ಹಾರಿಸುವವರು ಹೊಸಬರಿಗೆ ಇನ್ನೂ ಜಾಸ್ತಿ ಆಗ್ತದೆ.
ಹ್ಞೂ ಜಾಸ್ತಿ, ಸಿಕ್ಕಾಪಟ್ಟೆ ಜಾಸ್ತಿ ಸರ್. ಅಂದರೆ ನಾನು ಹಿಂಗೆ ಕೇಳಿದ್ದೀನಿ, ದೌರ್ಜನ್ಯ ಮಾಡೋಕೆ ಹೋಗ್ಬಿಡಿ ದಯವಿಟ್ಟು, ತಪ್ಪಾಗತ್ತೆ ಇದು. ನಾನು ಪ್ರೊಡ್ಯೂಸರ್ ಅಂತ ನಾನು ನೋಡಲೇಬೇಡಿ, ಒಬ್ಬ actor fighting to get a cinema out, please be supportive and kind to me. ಒಬ್ಬ ಆರ್ಟಿಸ್ಟ್ನ ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ನಾನು ಏನು ಈ ಸಿನಿಮಾಯಿಂದ ದುಡ್ಡು ಮಾಡಿ ಎತ್ಕೊಂಡು ಹೋಗ್ಬಿಡ್ಬೇಕು ಅನ್ನೋದು ನನಗೆ ಆಸೆ ಅಲ್ಲ. ಈ ಸಿನಿಮಾ ಹೊರಗಡೆ ಬರಬೇಕು. ಈ ಸಿನಿಮಾ ಹೊರಗಡೆ ಬರೋದು ನನಗೊಬ್ಬನಿಗಲ್ಲ ಸರ್. ಈ ಸಿನಿಮಾ ಹೊರಗಡೆ ಬಂದಮೇಲೆ ಶಶಿ ಹೆಸರು ಹೆಸರು ಮಾಡ್ತಾನೋ, ಶಶಿ ನನಗೆ ತುಂಬ ಗೊತ್ತು, ಯಾಕಂದರೆ it's a content oriented cinema, mass cinema ಅಲ್ಲ. ನಾಲ್ಕು ಫೈಟು, ಕಾಲೆತ್ತಿದ ತಕ್ಷಣ ಧೂಳು, ಎಂಟ್ರಿಗೆ ವಿಸಲ್ಸ್ ಹೊಡೆಯೋ ಅಂಥದ್ದು ಅಂಥ ಸಿನಿಮಾ ಇಟ್ಟಾದಾಗ ಹೀರೋ ಒಬ್ಬರ ಮೇಲೆ ಹೋಗುತ್ತೆ. ಈ ಸಿನಿಮಾ ಗೆದ್ದ ಮೇಲೆ ನಾನು ಎಷ್ಟು ಹೆಸರು ಮಾಡ್ಕೊಂಡ್ ತಗೊಂಬರ್ತೀನೋ, ವಿಲ್ಲನ್ನು ಅಷ್ಟೇ ಹೆಸರು ಮಾಡ್ತಾರೆ, ಹೀರೋಯಿನ್ನು ಅಷ್ಟೇ ಹೆಸರು ಮಾಡ್ತಾರೆ, ಸೈಡ್ ಕ್ಯಾರೆಕ್ಟರ್ ಅಷ್ಟೇ ಹೆಸರು ಮಾಡ್ತಾರೆ, ಎಲ್ಲ ಪಾತ್ರಗಳು ಹೆಸರು ಮಾಡ್ಕೊಂಡು ಹೊರಗಡೆ ಬರ್ತವೆ. ಬಟ್ ಈ ಹೋರಾಟ ನಡೀತಿರೋದು ನನಗೆ. ಈಗ ಪ್ರೆಸ್ ರಿಲೀಸ್ ಮಾಡ್ಕೊಂಬಂದೆ ಸರ್ ಟ್ರೈಲರು ಮಾಡ್ಕೊಂಬಂದ ತಕ್ಷಣ ಕೂತ್ಕೊಂಡು ನಾನು ಎಲ್ಲ ನಮ್ಮ ಸ್ನೇಹಿತರಿಗೆ ಕಮೆಂಟ್ ಹಾಕೋರೋ ಮರಯ, ಕಮೆಂಟ್ ಹಾಕಿ, ಲೈಟ್ ಹಾಕಿ, ಲೈಕ್ಸ್ ಹಾಕಿ, ಅದು ಮೇಲೆ ಹೋಗುತ್ತಂತೆ. ನಮ್ಗೆ ಯಾರೋ ಹೇಳಿದ್ರು ಕಮೆಂಟ್ಸ್ ಒಂದು ಸಾವಿರ ಕಮೆಂಟ್ಸ್ ಬಂದಿದ ತಕ್ಷಣ ಟ್ರೆಂಡ್ ಬೀಳುತ್ತೆ ಅಂತ ಇರ್ತಾರೆ. ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಸಮ್ ಯೂಟ್ಯೂಬ್ ಚಾನಲ್ ಹೇಳಿದ್ರು ನಮ್ಗೆ, ನಮ್ಮ ನಮ್ಮ ಯೂಟ್ಯೂಬ್ ಯಾರ ಹತ್ರ ನಾವು ಒಂದಿಬ್ಬರು ಹುಡುಗರನ್ನ ಬಿಟ್ಬಿಟ್ಟು ಜಿ ಕೆ ನಮ್ಮ ಅಗ್ರಿ ಕಾಲೇಜ್ ಗೊತ್ತು, ರೂಮ್ ರೂಮ್ಗೆ ಹೋಗೋದು, ಎಲ್ರೂ ಬಡದ್ ತೆಗಿಯೋದು, ಆಚೆಗೆ ಬಂದ್ರಪ್ಪ ಆಚೆಗೆ ಬಂದ್ರಪ್ಪ, ಬಂದು ದಯವಿಟ್ಟು ಸಪೋರ್ಟ್ ಮಾಡ್ರಪ್ಪ ಈ ಸಿನಿಮಾಗೆ, ಕೇಳ್ಕೊಂಡಿನಿ ಸಪೋರ್ಟ್ ಮಾಡಿ ದಯವಿಟ್ಟು ಅಂತ. ಈ ಸತತ ಪ್ರಯತ್ನ ನಡೀತಾ ಇದೆ ಸರ್. ಇಲ್ಲಿಂದ ಮತ್ತೆ ಯಾವುದೋ ಒಂದು ಹಾಸ್ಟೆಲ್ಗೆ ಹೋಗ್ತೀನಿ, ಸ್ಟೇಜ್ಗೆ ಹೋಗಿ ಮಾತಾಡಿದ್ರೆ ಕೇಳಿಸ್ಕೊಂಡು ಮರ್ತೋಗ್ಬಿಡ್ತಾರೆ ಅನ್ನೋದು. ರೂಮಿಂದ ಹೊರಗಡೆ ಕರ್ಸಿ ಮಾತಾಡಿದ್ರೆ ಒಂದು ಅಬ್ಲಿಗೇಷನ್ ಇತ್ತು ಅವ್ರಿಗೆ, ನಾನು ಅವ್ರಿಗೆ ತೊಂದರೆ ಕೊಟ್ಟೆ, ಅವಾಗಾದ್ರೂ ನನ್ನ ಮಾತನ್ನ ಕೇಳಿಸ್ಕೊಂತಾರೆ ಅನ್ನೋ ಒಂದು ಹುಚ್ಚು ಪ್ರಯತ್ನ.
ಕರೆಕ್ಟ್.
ಸೊ ಅದು ನಡೀತಿದೆ ಸರ್ ಈ ಸಿನಿಮಾಗೆ. ಕಾಮೆಂಟ್ಸ್ ಹಾಕೋ ಪ್ರಯತ್ನಗಳು ನಡೀತಿದ್ದಾವೆ, ಲೈಕ್ಸ್ ಒತ್ತು ಆರ್ಗ್ಯಾನಿಕ್ ಆಗಿ ಅದೊಂದು ಹತ್ತು ಸಾವಿರ ಕೊಟ್ಟರೆ ಹೋಗುತ್ತೆ ಆ ಕಾಮೆಂಟ್, ಒಂದು ಹತ್ತು ಹತ್ತು ಸಾವಿರ ಕೊಟ್ಟರೆ ಹತ್ತು ಸಾವಿರ ಲೈಕ್ಸ್ ಬರ್ತವೆ. That is not the my my will and wish. ನಮ್ಗೆ ಆರ್ಗ್ಯಾನಿಕ್ ಆಗಿ ಆಗ್ಬೇಕು ಇವು, ಎಷ್ಟು ವ್ಯೂಸ್ ಆಗುತ್ತೋ ನೋಡೋಣ. ಈ ಒಂದು ನಿರಂತರ ರಾಕ್ಷಸ ಪ್ರಯತ್ನ ನಡೀತದೆ ಸರ್ ಈ ಸಿನಿಮಾ ಮೇಲೆ. ಇದುವರೆಗೂ ಅಂದರೆ ಸಾಕಷ್ಟು ಜನರಿಗೆ ಇದನ್ನು ಕೇಳಿಸ್ಕೊಂತಿರೋರಿಗೆ ಯಾಕೆ ಇಷ್ಟು ಗುರು ಇವನು ಯಾಕೆ ಬೇಕು ಈ ಸಿನಿಮಾ, ಇವ್ ನಾನು ಕೇಳಿದ್ವ ಸಿನಿಮಾ ಮಾಡು ಅಂತ. It's simple thing, because cinema ನನ್ನನ್ನು ಆಯ್ಕೆ ಮಾಡಿಲ್ಲ ಸರ್, ನಾನು ಸಿನಿಮಾನ ಆಯ್ಕೆ ಮಾಡಿದ್ದೀನಿ. ಆ್ಯಂಡ್ ಬೇರೆಯವ್ರಿಗೆ this is the cinema. ನನಗಿದು ಮೈಗಂಟ್ಕೊಂಡ್ರೆ ಚರ್ಮದ ಥರ, ಧೂಳಲ್ಲ. ಸಾಕಷ್ಟು ಜನ ಹಂಗಡೆ ಅಯ್ಯೋ ಮೆಗು ಒರ್ಸ್ಕೊಂಬಿಡೋಣ ಅನ್ಕೋತಾರೆ, ನಂಗೆ ಈ ಚರ್ಮ ಬಿಟ್ಕೊಡೋಕೆ ಮನ್ಸಾಗಲ್ಲ, ಇದನ್ನು ಇಟ್ಕೋಬೇಕು. ಇವೆಲ್ಲ ನೆನಪಾದಾಗ it will make me better person, I believe sir. ಮೊನ್ನೆ ಯಾರೋ ಹಿಂಗೆ ಯಾರೋ ಪೇಮೆಂಟ್ ವಿಚಾರದಲ್ಲಿ ಯಾರೋ ಒಬ್ರು ಅಂದರು, ಏನು ಸರ್ ನೀವು ರೋಡ್ಗಾದ್ರೂ ಬನ್ನಿ ನಮಗೇನಾಗಬೇಕು ಅಂತಂದರು. ನಾನು ಯಾಕೆ ಸರ್ ರೋಡ್ಗೆ ಬರಬೇಕು,
ಅಲ್ಲ, ಅವನು ಅವನಿಗೆ ಮಾತಾಡುವವರಿಗೆ ಏನಾದ್ರು ಪ್ರಜ್ಞೆ ಇರಬೇಕಲ್ಲ.
ರೋಡ್ಗಾದ್ರೂ ಬನ್ನಿ ನಾನು ಕೇರ್ ಮಾಡಲ್ಲ ಅಂತಂದರು.
ಹಾಂ.
ನಾನು ನಾನು ಯಾಕೆ ಸರ್ ರೋಡ್ಗೆ ಬರ್ತೀನಿ, ಇಷ್ಟು ಬಿಸ್ನೆಸ್ ಮಾಡೋದು ದಡ್ಡ ಅಲ್ಲ ಸರ್ ನಾವು. ನಾನೊಂದೇ ಈ ಸಿನಿಮಾನ ನಾವು ತುಂಬ ಪ್ರೀತಿಯಿಂದ ಮಾಡ್ತಾ ಇರೋಂಥದ್ದು, ಹೊರಗಡೆ ತೆಗಿಯಕ್ಕೆ ಹೋರಾಟಗಳನ್ನ ಮಾಡ್ತಾರೆ. ಅಂದರೆ ನನ್ನ ಹತ್ರ ಏನು ರಿಸರ್ವ್ ಎರಡೂವರೆ ಕೋಟಿ ಕ್ಯಾಶ್ ಇತ್ತು, ಅದು ನಮ್ಮ ಸ್ನೇಹಿತರೇನು ಹಿಡ್ಕ ನನಗೆ ಬೇಡ ಅಂತ ಕೊಟ್ಟಿರೋದಿಲ್ಲ, ಜವಾಬ್ದಾರಿಗಳನ್ನ ತಗೊಂಡಿದ್ದೀವಿ, ರಿಕ್ವೆಸ್ಟ್ ಮಾಡ್ಕೊಂಡು ತಗೊಂತ ಇದ್ವಿ. ಸೊ ಇಂಥ ಮಾತುಗಳು ಕೇಳಿದಾಗ ಒಂದು ಸ್ವಲ್ಪ ಬೇಜಾರಾಗುತ್ತೆ.